ಕೈಸದು ಪೆಂಡಿ
ಅಂತಮಿ
ಚಿಂಕು.
ರಿಕ್ಷಾ
ಬಾಬು ಬಂಗಾರಿ ಒಳಗೆ ಆಯ್ತಾ?
ಮುರ್ರ್.
ಎಂತ ಜೀವನ ಅಲ್ಲ, ಎಂತ ಚಂದದಲ್ಲಿರ್ಬೋದಿತ್ತು ಮಾರ್ರೆ.
ಹಾ ಮುರ್ರ್ ಅಂಜು ಮುಂಜು ಏ. ಇವನಿಗೆ ನೀರಂದ್ರೆ ಅಲರ್ಜಿ ಸ್ವಲ್ಪ.
Hello guys, good morning, welcome back to my YouTube channel. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರ ಅಂದ್ಕೊಳ್ತೇನೆ. ಸೊ ಇವತ್ತು ಏನಂದರೆ ಅನುಷಾ ಬ್ಯಾಂಗ್ಳೂರಿಗೆ ಹೋಗಿದ್ದಾಳಲ್ಲ, ಹಾಗೆ ಅಪ್ಪ ಮತ್ತು ಅಕ್ಕ ಮಾತ್ರ ಇದ್ದಾರೆ ಮನೆಯಲ್ಲಿ. ಹಾಗೆ ನಾನು ಸಹ ಹೋಗೋಳಿದ್ದೇನೆ. ಸೊ ಎರಡು ದಿನ ರಜೆ ಉಂಟು, ಎರಡು ದಿನ ನಾನು ರಜೆ ಹಾಕಿ ಭಾಗ್ಯಕ್ಕೆ ಹೊರಟಿದ್ದೇನೆ. ಸೊ ಈಗ ನನ್ನನ್ನು ಗುಂಡು ಡ್ರಾಪ್ ಮಾಡಲಿಕ್ಕಿದ್ದಾರೆ. ಬೆಳಿಗ್ಗೆ ಬೇಗ ಎದ್ದು ಹೊರಟಿದ್ದೇನೆ. ನಾನು ಹೊರಟಾಗ ನೋಡಿ ಇವಳ ಮುಖ ಚಿಕ್ಕದಾಗಿದೆ. ಟಾಟಾ ಟಾಟಾ.
ನಾನಿಲ್ಲಿ ಕೈಕಂಬದ ಅಂಗಡಿಗೆ ಬಂದು ಕೆಲವೊಂದು ಐಟಮನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಇಲ್ಲಿಂದ ನಾಗೇಶಣ್ಣನ ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೇನೆ.
ಕೈಸದು ಪೆಂಡಿ.
ಅನ್ಸಮಿ
ಹಾಂ ಚಿಂಕು
ಕೈಲುಂಡು ಯಾನೆ ರಿಕ್ಷಾ ಏರ್ಲು ತೂಕ ಕಟ್ತಂದ್ರೆ ಉಂತುದಿನಿ ಅವು ಕೊರತೆ ಕೈಟ ಪೈಸೆ ತೊಂಡು.
ನಂದಿ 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 ನಂದೀಶ ಶಂಭು ಕೈಶ ತೂ ಕೊಂಚ ಶಂಭುಗ. ಹ್ಮ್ ಮುರ್ರ್. ಮನೆಗೆ ಬಂದಿದ್ದೇನೆ, ನೆಟ್ವರ್ಕ್ ಇಲ್ಲ. ಸೊ ನೋಡಿ, ಈ ಥರ ಸಿಕ್ಕ ಫೋನಲ್ಲಿ ಮಾತಾಡಬೇಕಿಲ್ಲಿ. ನೋಡಿ, ನಾಗೇಶ್ ನನ್ನ ಜೊತೆ ಎರಡು ಗೋಡೆ ಬಾಳೆಯನ್ನು ಕಳಿಸ್ತಾ ಇದ್ದಾರೆ. ಚಿಂಕ್ಲಿ ಚಿಂಕ್ಲಿ ಕುಲ ಕುಲಂತೆ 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 ಚಿಂಕಿನಿ ಅನ್ಯ ಮುഞ്ഞೋ ಅನ್ಯ ಮುഞ്ഞೋ ಚಲ ಚಿಂಕುಜಿ ಚಕ್ಕುಲಿ ಕೈಶ ಚಕ್ಕುಲಿ ಮಾಜಿ ಚಕ್ಕುಲಿ ಚಿಂಕಿ ಚಕ್ಕುಲಿ ಬೇಬಿ ಕೈಶಗಿ ಚಿಂಕಿ ಚಕ್ಕುಲಿ ಬೇಬಿ ಕುಲಂತೆ ಕುಲಂತೆ ಎಂತ ಕುಲ ಶುಭ ಕುಲ ಶುಭ ಕುಲ ನನ್ನ. ಇಲ್ಲಿ ದನಗಳನ್ನು ಕಟ್ಟಿ ಹಾಕಿದ್ದುಂಟು. ಅಕ್ಕ ಬಿಡಿಸ್ಲಿಕ್ಕೆ ಬಂದ್ಲ, ಅವಳೊಟ್ಟಿಗೆ ನಾನು ಸಹ ಬಂದಿದ್ದೇನೆ ಈಗ. ಆಯ್ ಚುಬ್ಬಮ್ಮು ಎಷ್ಟು
ನಾನು ಅವಳು ಇಲ್ಲಿ ಕದ್ದು ಕದ್ದು ಹಾಲು ಕುಡಿಯುವುದೇ.
ಹಾಂ
ಅಣ್ಣು ಹೇಳಿದಾಳೆ ನನ್ನಲ್ಲಿ, ಅಕ್ಕ ಅಲ್ಲಿ ಅವಳು ಹಾಲು ಕುಡಿತಾಳೆ.
ಹಾಂ
ಇದು ಎಂತ ಅಂತ ಹೇಳಿದ್ರೆ ಇದಕ್ಕೆ ಕುಡ್ಕೊಂಡಿದ್ದ ಹಾಲು ಕುಡಿತಾಳೆ ಅಕ್ಕ,
ಅಕ್ಕ ಕೂರನೆ ಉಪದ್ರ ಮಾಡಲಿಕ್ಕೆ.
ಆಯ್ತಾ? ಹಾಲು ಕುಡಿತಾಳೆ.
ಇವಳನ್ನ ಎಲ್ಲಿ ಕಟ್ಟೋದು ಈಗ?
ಅವಳನ್ನು ಕಟ್ಲಿಕ್ಕಿಲ್ಲ, ಅವಳನ್ನು ಬಿಡುದು.
ಹ್ಞೂ
ಅವಳು ಅವಳ ಹತ್ರ ಬಂದು ನಿಲ್ಲುದು, ಇವಳು ಮೆಲ್ಲ ಕೊಂಚಲ ಕೊಂಚಲ. ಹಾ
ಹೊಡಿಯಳು ಕುಟ್ಟ ಕುಟ್ಟ ಮಾಡಿಕೊಂಡು.
ಇಲ್ಲ, ನಾನು ಹಿಡ್ಕೊಳ್ತೇನೆ. ಅವಳು ಮೇಲಿಕ್ಕಿಲ್ಲ ಅವಳು ಇವತ್ತು, ಅವಳು ಹಾರುದೆ.
ನನಗೆ ಸುಸ್ತಾಗ್ತದೆ, ಹಾಗೆ ನೋಡಿ ಇಲ್ಲಿ ಕೂತ್ಕೊಂಡಿದ್ದಾರೆ. ಸೊ ನಾನು ಮತ್ತು ಅಶ್ವಿನಿ ಅಕ್ಕ ಈಗ ಸೊಪ್ಪು ತರಲಿಕ್ಕೆ ಹೋಗುವವರು. ದನಗಳನ್ನು ಕಟ್ಟಿದುಂಟು. ಈಗ ನೋಡಿ ಇಲ್ಲಿ ಮುಟ್ಟಲೆ ಮತ್ತು ಕತ್ತಿ ಹಿಡ್ಕೊಂಡು ಸೊಪ್ಪು ತರಲಿಕ್ಕೆ ಕಾಡಿಗೆ ಹೋಗ್ತಾ ಇದ್ದೇವೆ. ಚಿಂಕಿ ಚಿಂಕೇಶ್ ಆವು.
ಚಿಂಕಿ. ಅಚ್ಚುನ ಬಾಡಿ ಗಾರ್ಡ್ ಅಲ್ಲಿದ್ದಾನೆ, ನನ್ನ ಬಾಡಿ ಗಾರ್ಡ್ ಇಲ್ಲಿದ್ದಾನೆ. ಹೋಗುವ, ಚಲ ಬಗ್ಗಿ ಬಗ್ಗಿ ಚಲ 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 ಚಿಂಕಿರಿ ಚಿಂಕಿ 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 ಚಿಂಕಿ. ಇದು ಅಶ್ವಿನಿ ಅಕ್ಕ ಹೋದಾಗೆ ಕಾಣುವುದಿಲ್ಲ, ಅನ್ನು ಹೋದಾಗೆ ಕಾಣ್ತದೆ. ಚಲ್ಪಟ್ ಸಿಂಗ. ಹ್ಞೂ ಹೂ ಸೊಪ್ಪು ಮಾಡಬೇಕು ಅಂತ ಬಂದಿದ್ವಲ್ಲ, ಅಲ್ಲೊಂದು ಮರ ಮುರಿದು ಬಿದ್ದಿದೆ. ಮತ್ತು ಇಲ್ಲೆಲ್ಲ ಸ್ವಲ್ಪ ಸೊಪ್ಪು ಉಂಟಲ್ಲ, ಇದನ್ನೆಲ್ಲ ಸೇರಿಸಿ. ಹಾಗೆ ಇಲ್ಲಿ ಸಹ ಒಂದು ಮರ ಬಿದ್ದಿದೆ, ಮೋಸ್ಟ್ಲಿ ಗಾಳಿಗೆ ಕಟ್ಟಾಗಿ ಬಿದ್ದದ್ದು ಅನಿಸ್ತದೆ. ಹಾಗೆ ಅದನ್ನೆಲ್ಲ ರಿಪೇರಿ ಮಾಡಿ ಸೊಪ್ಪು ತಗೊಂಡು ಹೋಗ್ತೇವೆ ಈಗ ಮನೆಗೆ. ಸೊಪ್ಪೆಲ್ಲ ಹಿರಿದಾಯಿತು ನೋಡಿ, ಅಕ್ಕ ಕಟ್ಟ ಕಟ್ಟಿದ್ಲು. ಇನ್ನಿದನ್ನು ಮನೆ ತಗೊಂಡು ಮನೆಗೆ ಹೋಗೋದು. ನಾವು ದನಗಳನ್ನು ಚೇಂಜ್ ಮಾಡಲಿಕ್ಕೆ ಹೋಗಿದ್ವಿ ನಾನು ಮತ್ತು ಅಕ್ಕ. ಹಾಗೆ ಎಲ್ಲ ಸ್ವಲ್ಪ ಸೊಪ್ಪು ಸಹಿತ ಅದನ್ನೆಲ್ಲ ರಿಪೇರಿ ಮಾಡಿ ಒಂದು ಕೋಲು ತಗೊಂಡು ಬರ್ತಾ ಇದ್ದೇನೆ ನೋಡಿ. ಇದು ಯಾಕೆಂದರೆ ಅಪ್ಪ ಹೀರೆಕಾಯ್ದು ಬೀಜ ಹಾಕಿದ್ದಾರೆ, ಆ ಬೀಜಕ್ಕೆ ಹಾಕಲಿಕ್ಕಂತೆ, ಅವರಿಗೆ ತರಲಿಕ್ಕೆ ಆಗುವುದಿಲ್ಲ, ಈಗ ಸುಸ್ತಾಗ್ತದೆ. ಹಾಗೆ ಒಂದು ಕೋಲನ್ನು ನಾನು ಹಿಡ್ಕೊಂಡು ಬಂದಿದ್ದೇನೆ ಈಗ ಬರುವಾಗ.
ಬಾಬು ಬಂಗಾರಿ ಒಳಗೆ ಆಯ್ತಾ? ಎಂತ ಎಂತ ಜೀವನ ಅಲ್ಲ, ಎಂತ ಚಂದದಲ್ಲಿರ್ಬೋದಿತ್ತು ಮರ್ರೆ.
ಮುರ್ರ
ನಮಗೆ ನೀರೇ ಇಲ್ಲ ಅಂತ ಗದ್ದೆಗೆ ಬಾವಿಂದ ಬರುದು ಬಿಡ್ತಾ ಇದ್ದಾರೆ, ಮಳೆ ಬರಲಿಲ್ಲಲ್ಲ.
ಹ್ಞೂ ಅವ ಹೋಗುದಿಲ್ಲ ನೋಡು, ನಂದಾದ್ರ ಜೊತೆ ಓಡಿ ತಲುಪಿ ಆಗ್ತಿತ್ತು ಅಚ್ಚ.
ಹೋಗುದು ಇವು ಅವಳು ಅಯ್ಯೋ ಅವ ಇನ್ನೊಬ್ಬಷ್ಟೇ ಇಲ್ಲ, ಇದು ಮಾತ್ರ.
ಸ್ವಲ್ಪ ಕೈ ಮೇಲೆ ಮಾಡು, ಕಾಣುದಿಲ್ಲ ಅವನು. ಓ ಕಿಚ್ಚ
ನಂದೀಜ ಏನಂದಿ?
ಮುರ್ರ. ಮನೆಗೆ ಬಂದ ಮೇಲೆ ಅಶ್ವಿನಿ ಅಕ್ಕ ಒಂದು ಸಲ ಟ್ಯಾಂಕಿಗೆ ನೀರು ಬಿಟ್ಟಿದ್ಲಂತೆ. ಹಾಗೆ ನಾನು ಸಹ ಈಗ ಬಿಟ್ಟೆ ಸ್ವಲ್ಪ, ಅಂದರೆ ಅವಳು ಬಂದು ಎರಡು ದಿನ ಆಯಿತು, ನಾನು ಸಹ ಬಿಟ್ಟೆ. ಈಗ ತುಂಬಿತ್ತು ಟ್ಯಾಂಕಿ, ಆಗ ತುಂಬಿರಲಿಲ್ಲ. ಸೊ ಟ್ಯಾಂಕ್ ಇಲ್ಲಿರೋದು, ನಮ್ಮ ಮನೆ ಹೀಗೆ ಇರೋದು ಹಿಂದೆ. ಆ್ಯಕ್ಚುಲಿ ನಾನು ಇಲ್ಲಿಗೆ ಯಾಕೆ ಬಂದದಂದರೆ ಆ ಗಿಡದ ಬಗ್ಗೆ ಹೇಳಲಿಕ್ಕೆ. ಸೊ ಅದು ರಂಬುಟಾನ್ ಗಿಡ. ನಾನು ಡಿಗ್ರಿ ಇದ್ದಾಗ ಸಾಧಾರಣ ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ ನೆಟ್ಟ ಗಿಡ. ಅದರಲ್ಲಿ ನನಗೆ ಇವತ್ತು ಎರಡು ರಂಬುಟಾನ್ ಸಿಕ್ಕಿತ್ತು. ತುಂಬ ಆಗಿತ್ತಂತೆ, ಅನುಷ ಮತ್ತು ಭಾವ ತಿಂದಿದ್ದಾರೆ. ಬಟ್ ಅವರ ಕಣ್ಣು ತಪ್ಪಿಸಿ ನನಗೋಸ್ಕರ ಗಿಡ ಎರಡು ಹಣ್ಣನ್ನು ತೆಗೆದಿಟ್ಟಿತ್ತು ಪಾಪ. ಸೊ ಅದೀಗ ನನಗೆ ಸಿಕ್ಕಿತ್ತು. ಇವರು ನೋಡಿ, ಅವರ ತಲೆದಿಂಬನ್ನು ಅವರೇ ಹೊಲಿತಾ ಇದ್ದಾರೆ, ಹೊಲಿದು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಓಯ್ ಪಾಪ, ನಮಗೀಗ ಕೆಲಸ ಉಂಟು, ನಾವೀಗ ಹುಲ್ಲು ತರಲಿಕ್ಕೆ ಹೊರಟಿದ್ದೇವೆ. ಹಾಗೆ ಅವರು ತಲೆದಿಂಬನ್ನು ಅವರೇ ಹೊಲಿತಾ ಕೂತಿದ್ದಾರೆ ಒಬ್ಬರೇ.
ಮುರ್ರ್ ಅಂಜು ಮುಂಜು ಏ ಎಲ್ಲಿದ್ದಿ? ಓಯ್, ಕೆಳಗೆ ತೋಟವಾ? ಆ ನಾನು ಇವಳನ್ನು ಹುಡುಕುದು ಎಲ್ಲಿದ್ದಾಳೆ ಅಂತ. ನೋಡಿ, ಓ ಅಲ್ಲಿದ್ದಾಳೆ. ಚಿಂಕು ಚಿಂಕು ಊರಿಗಿಂತ ಮುಂಚೆ ಹೋಗಿದ್ದಾರೆ. ನನಗೆ ಎಲ್ಲಿ ಲೊಕೇಶನ್ ಅಂತ ಗೊತ್ತಾಗಲಿಲ್ಲ. ನೋಡಿ ಈಗ ಬರ್ತಾ ಇದ್ದಾರೆ ಕರ್ದ ಮೇಲೆ. ಹಾಂ ಚಲ ಅಚ್ಚು ಕೈಶ ಚಲ, ಈಗ ಕರ್ಕೊಂಡು ಹೋಗ್ತಾರೆ. ಕೈಶ ಅಚ್ಚು ಅಚ್ಚು ಕೈಶ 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 माझे ನದ್ದಿ ಜಾನ್ ಶೆಂಪುಡಿ ಹಬ್ಕತಾನಿಯಾ ಒಂದು ಗಂಟೆ. ಅಯ್ಯ ಅಯ್ಯಯ್ಯೋ, ಎಷ್ಟು ದಪ್ಪದ ಮರ ಕುಂಬಾಗಿ ಬಿದ್ದಿದೆ ನೋಡಿ, ಹಾಳಾಗಿ ಹೋಗಿದೆ, ಹಾಳಾಗಿ ಬಿದ್ದದ್ದು ಒಣಗಿ. ಆ್ಯಕ್ಚುಲಿ ನಮ್ಮ ಮಂಗಳೂರಲ್ಲಿ ನಮಗೆ ಒಲೆಗೆ ಬೆಂಕಿ ಹಾಕಲಿಕ್ಕೆ ಕಟ್ಟಿಗೆಯೇ ಇಲ್ಲ. ಇದನ್ನು ನೋಡಿದರೆ ಆಸೆ ಆಗ್ತದೆ ಈಗ ಅಲ್ಲನಾ? ಎಷ್ಟು ಕಟ್ಟಿಗೆ ಉಂಟು ನೋಡ.
ಅದೇ ಹೇಗಿದೆ, ಇದರ ಮಹತ್ವ ಗೊತ್ತಾಗ್ಬೇಕು, ಪೇಟೆಗೆ ಹೋಗ್ಬೇಕು ಅಂತ. ಪೇಟೆಯಲ್ಲಿ ಒಂದೆರಡು ವರ್ಷ ಇದ್ದು ಅದನ್ನೆಲ್ಲ ಅನುಭವಿಸಿ ಬಂದ್ರೆ ಸಿಗ್ತದೆ ಮಹತ್ವ.
ಹುಡುಕುದು ಮೊಂಟೆ ಹುಡುಕುದು ಮೊಂತೆ ಮೊಂತೆ ಹುಡುಕುದು ಹುಡುಕು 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 ಹೋಗು ಹೋಗು. ನಮ್ಮದು ಹುಲ್ಲೆಲ್ಲ ಆಯಿತು. ಇನ್ನು ಅಕ್ಕ ಕಟ್ಟ ಕಟ್ತಾ ಇದ್ದಾಳೆ.
ಕಾಣುದು ಬೇಡ.
ಅವಳು ಅಡಗಿ ಕೂತಿದ್ದಾಳೆ ನೋಡಿ ಎಲೆ ಹಿಂದೆ. ಬಂದ್ ಮಾಡಿದೆ. ಅಕ್ಕ ಅಲ್ಲಿ ನಾನು ಅವಳ ವಿಡಿಯೋ ಮಾಡ್ತೇನೆ ಅಂತ ಹೇಳಿ ನನ್ನನ್ನು ನದಿಗೆ ಹೋಗು ಅಂತ ಹೇಳಿ ಓಡಿಸಿದ್ಲು. ಹಾಗೆ ನಾನು ಇಲ್ಲಿ ನದಿ ಹತ್ರ ಬಂದಿದ್ದೇನೆ. ಅವಳು ಕಟ್ಟ ಕಟ್ತಾ ಇದ್ದಾಳೆ.
ಕುಲ ಹೊತ್ತಿ ನೀರಲ್ಲಿ ಆಚೆ ಹಾಂ ಬತ್ತಿ ನೀರನ್ನ. ಅಯ್ಯ ಶುಭಣ್ಣ, ಆಯ್ ಆ ಕುಲ ಕುಲ ಕುಲು ಕುಲ ಬಾಬು, ಆಯ್ ಯಾರಿದ್ದಾರಲ್ಲಿ? ಚಿಂಕು
ಇಲ್ಲಿ ಬಂದ್ರೆ ಒಂದು ಕೈ ಕಾಲು ತೊಳಿಬೇಕು, ಇಲ್ಲದಿದ್ರೆ ಮಣ್ಣಿದ್ರು ಇಲ್ಲದಿದ್ರು ಸಹ.
ಈಗ ಹೋಗುದಿಲ್ಲ ರಾಮಪತ್ರದ ನೀರು. ಚಿಂಕಿ ಏ ಎಣ್ಣೆ
ಅಲ್ಲ, ಮುಂಚೆ ಹೀಗೆ ಸಿಕ್ತಿದ್ದದಲ್ಲ, ಬ್ರಷ್ ಇಲ್ಲದ ಕಾಲದಲ್ಲಿ.
ಹ್ಮ್
ಇಲ್ಲ ಇಲ್ಲ ಇಲ್ಲ.
ಚಿಂಕಿ ಆಯ್ತಾ ಕೊಂಚದಿ ಆ ಜಿಂಕ್ರೆ ಕುಲ ಕೈಶಾ ಕುರ.
ಹೋಗುವ ಮನೆಗೆ ಬಾ.
ಆರು ಗಂಟೆಗೆ ಮಂಗಳೂರಿಂದ ಹೊರಟಿದ್ದೆ. ಸೊ ಹತ್ತು ಗಂಟೆಗೆ ಭಾಗ್ಯ ರೀಚ್ ಆಗಿದ್ದೆ. ಆಟೋದಲ್ಲಿ ಬಂದದ್ದು. ಅಂದರೆ ಮುಂಚೆ ಬಸ್ಸಲ್ಲಿ ಬಂದು ಅಲ್ಲಿಂದ ಆಟೋ ಹಿಡ್ಕೊಂಡು ಮನೆಗೆ ಬಂದೆ. ಬರುವಾಗ ಸ್ವಲ್ಪ ಐಟಮ್ಗಳನ್ನೆಲ್ಲ ತಗೊಂಡು ಬಂದಿದ್ದೆ. ಮತ್ತು ಸೊಪ್ಪು ಮಾಡಿದ್ವಿ, ದನಗಳನ್ನೆಲ್ಲ ತಂದು ಕಟ್ಟಿ ಹಾಕಿ ಆಗಿ ಆಮೇಲೆ ಹುಲ್ಲು ಮಾಡಿದ್ವಿ. ಬಂದು ಹುಲ್ಲು ಮಾಡಿ ಈಗ ನದಿಗೆ ಬಂದಿದ್ದೇವೆ ನೋಡಿ. ನದಿಯ ವ್ಯೂ ಎಷ್ಟು ಚಂದ ಉಂಟು ನೋಡಿ. ಈಗ ನೀರು ಕಡಿಮೆ ಉಂಟು, ಹಾಗೆ ಬರ್ಲಿಕ್ಕೆ ಆಗ್ತದೆ, ಇಲ್ಲದೇ ಇದ್ರೆ ಕಷ್ಟ ಆಗ್ತದೆ ನದಿಗೆ ಬರಲಿಕ್ಕೆ.
ಎಂತಾಯ್ತು, ಹೋಗುದಿಲ್ಲ? ಬೇಡ? ಹಾ, ಬಾ ಬಾ, ಚಲ. ಏ ಏ ಕುಲಂತೆ. ಅಹೂ. ಇವನಿಗೆ ನೀರಂದ್ರೆ ಅಲರ್ಜಿ ಸ್ವಲ್ಪ. ಹಾ ಹಾ ಬಾ. ಅನ್ಯ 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 ಅನ್ಯ. ಟಿಂಕು, ಏ ಚಲ, ಏ ಏ ಚಲ. ಹುಲ್ಲು ಮಾಡಿ ಈಗ ಮನೆಗೆ ಹೋಗ್ತಾ ಇದ್ದೇವೆ. ಸೊ ನೋಡಿ, ನನಗೆ ನಾಲ್ಕು ರಾಮಪತ್ರೆ ಸಿಕ್ಕಿತು, ಅದನ್ನು ತಗೊಂಡು ಮನೆಗೆ ಹೋಗ್ತಾ ಇದ್ದೇನೆ ನಾನು. ಆ್ಯಕ್ಚುಲಿ ಅಕ್ಕ ಎತ್ಕೊಂಡು ಹುಲ್ಲು ಹೋಗ್ತಾ ಇದ್ದಾಳೆ, ನನಗೆ ತಲೆನೋವಾಗ್ತಾ ಉಂಟು, ಹಾಗೆ ನಾನು ಹುಲ್ಲು ಎತ್ಕೊಂಡು ಹೋಗೋದಿಲ್ಲ, ಅವಳು ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಅವಳು ಬೇಗ ಬೇಗ ಕೆಲಸ ಮಾಡ್ತಾಳೆ, ನನಗೆ ಸುಸ್ತಾಗ್ತದೆ, ಅಭ್ಯಾಸ ಇಲ್ಲ ಕೆಲಸ ಮಾಡಿ ಈಗ.
ತೀ ಹುಂಟೆಲ್ ನಿಂಪುಕೊಂಡೆಟಲೆ.
ವೇಸ್ಟ್ಗಾ?
ಹ್ಞೂ.
ಛೇ.
ಡೈಲಿ ಒಟ್ಟು.